ಮಕ್ಕಳೇ, ಇವತ್ತಿನ ದಿನ ಛಂದಸ್ಸು ಅದರದೊಂದು ಪರಿಚಯಾತ್ಮಕವಾದಂತಹ ವಿವರವನ್ನು ತಿಳಿಯೋಣ. ನೋಡಿ ಮಕ್ಕಳೇ, ಕಾವ್ಯವನ್ನು ಒಂದು ರಚನೆ ಮಾಡಬೇಕಾದ್ರೆ ಮೂರು ವಿಭಾಗಗಳನ್ನು ಮಾಡ್ತೀವಿ. ಅವು ಯಾವುವು ಇಲ್ಲಿ ತಿಳಿತಾ ಹೋಗೋಣ. ಕಾವ್ಯವನ್ನು ಗದ್ಯ, ಪದ್ಯ ಮತ್ತು ಚಂಪು ಎಂದು ಮೂರು ವಿಭಾಗ ಮಾಡಲಾಗಿದೆ. ಯಾವ್ಯಾವ್ರಿ? ಗದ್ಯ, ಪದ್ಯ ಮತ್ತು ಚಂಪು. ಚಂಪು ಕಾವ್ಯವನ್ನು ಗದ್ಯ ಪದ್ಯ ಮಿಶ್ರಿತ ಶೈಲಿಯಾಗಿರುವುದರಿಂದ, ಅಂದರೆ ಚಂಪು ಕಾವ್ಯ ಏನಾಗಿರ್ತೈತ್ರಿ? ಗದ್ಯ ಮತ್ತು ಪದ್ಯದ ಒಂದು ಮಿಶ್ರಿತವಾದಂತಹ ಶೈಲಿಯನ್ನು ಹೊಂದಿರ್ತೈತಿ. ಪ್ರಧಾನವಾಗಿ ಅಂದರೆ ಮುಖ್ಯವಾಗಿ ಗದ್ಯ ಮತ್ತು ಪದ್ಯ ಎಂಬ ಎರಡೇ ವಿಭಾಗಗಳೆಂದು ಹೇಳ್ಬೋದು. ಗದ್ಯ ಮತ್ತು ಪದ್ಯ ಅಂತ ಎರಡು ವಿಭಾಗಗಳಂತ ಹೇಳಬಹುದು. ಪದ್ಯಗಳನ್ನು ರಚಿಸುವಾಗ ನಾವು ಒಂದು ಪದ್ಯವನ್ನು ರಚನೆ ಮಾಡಬೇಕಾದ್ರೆ ಅಥವಾ ಒಂದು ಪದ್ಯವನ್ನು ಬರಿಬೇಕಾದ್ರೆ ಅದರದ್ದೇ ಆದಂತಹ ನಿಯಮಗಳನ್ನು ಅನುಸರಿಸ್ಕೊಂಡು ಬರಿಬೇಕಾಗ್ತೈತಿ. ಪದ್ಯಗಳನ್ನು ರಚಿಸುವಾಗ ನಿರ್ದಿಷ್ಟ ನಿಯಮಗಳನ್ನು ನೋಡ್ರಿ, ನಿರ್ದಿಷ್ಟವಾದಂತಹ ನಿಯಮಗಳನ್ನು ಅನುಸರಿಸ್ತೀವಿ. ಅದಕ್ಕೆ ಏನಂತ ಕರೀತಾರ? ಛಂದಸ್ಸು ಅಂತ ಕರೀತಾರ. ನೋಡ್ರಿ ಮಕ್ಕಳೇ, ಛಂದಸ್ಸು ಅಂತಂದ್ರೆ ಒಂದು ಪದ್ಯವನ್ನು ರಚಿಸುವಾಗ ನಿರ್ದಿಷ್ಟ ನಿಯಮಗಳನ್ನು ಅನುಸರಿಸಲಾಗುವುದು, ಅದಕ್ಕೆ ಛಂದಸ್ಸು ಅಂತ ಹೇಳ್ತಾರೆ. ವ್ಯಾಕರಣಶಾಸ್ತ್ರ ಗದ್ಯ ಮತ್ತು ಪದ್ಯ, ಗದ್ಯ ಮತ್ತು ಪದ್ಯ ಎರಡಕ್ಕೂ ಸಂಬಂಧಿಸಿದ್ದು ಯಾವುದ್ರಿ? ವ್ಯಾಕರಣಶಾಸ್ತ್ರ. ಆದರೆ ಛಂದಸ್ಸು ಎದಕ್ಕೆ ಸಂಬಂಧಿಸಿದ್ದು ಅಂದರೆ ಸೀಮಿತವಾದದ್ದು ಅಂದರೆ ಪದ್ಯಕ್ಕೆ ಮಾತ್ರ ಸೀಮಿತವಾಗೈತಿ. ಇನ್ನು ಆಧುನಿಕ ಕನ್ನಡ ಕಾವ್ಯಗಳಲ್ಲಿ ಅಂದರೆ ಆಧುನಿಕ ಅಂದರೆ ಈಗಿನ ಒಂದು ಕನ್ನಡದ ಒಂದು ಕಾವ್ಯಗಳಲ್ಲಿ ಛಂದಸ್ಸು ಹೆಚ್ಚು ಬಳಕೆ ಆಗುತ್ತಿಲ್ಲ. ಈಗ ರಚನೆ ಮಾಡುವಂತಹ ಕಾವ್ಯಗಳಲ್ಲಿ ಅಂದರೆ ಆಧುನಿಕ ಕನ್ನಡ ಕಾವ್ಯಗಳಲ್ಲಿ ಛಂದಸ್ಸು ಹೆಚ್ಚಾಗಿ ಬಳಕೆ ಮಾಡ್ತಿಲ್ಲ. ಆದರೆ ಅದರದ್ದೇ ಆದೊಂದು ಮಹತ್ವ ಐತಿ. ಏನದು? ಕಾವ್ಯ ಪರಂಪರೆಯಲ್ಲಿ ಛಂದಸ್ಸಿಗೆ ವಿಶೇಷವಾದಂತಹ ಮಹತ್ವವಿದೆ. ಕಾವ್ಯ ಪರಂಪರೆ ಒಳಗಂದ್ರೆ ಕಾವ್ಯ ರಚನೆ ಮಾಡೋದ್ರಲ್ಲಿ ಛಂದಸ್ಸಿಗೆ ಒಂದು ವಿಶೇಷವಾದಂತಹ ಮಹತ್ವ ಐತಿ ಅಂತ ಇಲ್ಲಿ ಹೇಳಿದ್ದಾರೆ. ಇಲ್ಲಿ ಕೊಟ್ಟಿರುವ ಮೂರು ಕಾರಣಗಳಿಂದಾಗಿ ಛಂದಸ್ಸಿಗೆ ಗುರುತರವಾದ ಮಹತ್ವ ಉಂಟು. ಹಾಗಾದರೆ ಯಾವ್ಯಾವ್ರಿ ಆ ಮುಖ್ಯವಾದಂತಹ ಮೂರು ಕಾರಣಗಳು ಯಾವುವು ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ. ಹಿಂದಿನ ಕಾವ್ಯಗಳ ಲಕ್ಷಣ ತಿಳಿಯಲು, ಛಂದಸ್ಸನ್ನು ಕಡೆಗಣಿಸಿದ್ದರ ಔಚಿತ್ಯದ ಬಗ್ಗೆ ಮರುಚಿಂತಿಸಲು, ಛಂದಸ್ಸಿನ ಹೊಸ ಬಗೆಯ ಪ್ರಯೋಗಗಳನ್ನು ಅರಿಯಲು. ನೋಡ್ರಿ, ಆ ಕಾರಣಗಳು ಯಾವ್ಯಾವ್ರಿ? ಕಾವ್ಯಗಳ ಒಂದು ಲಕ್ಷಣ ತಿಳಿಬೇಕಾದ್ರೆ ನಮಗೆ ಇದು ಸಹಾಯ ಮಾಡುತ್ತೆ. ಛಂದಸ್ಸನ್ನು ಕಡೆಗಣಿಸಿದ್ರ ಅಂದರೆ ಕಡೆಗಣಿಸಿದ್ದರ ಔಚಿತ್ಯದ ಬಗ್ಗೆ ನಾವು ಮರುಚಿಂತನೆ ಮಾಡಲು ಕೂಡ ಇದು ನಮಗೆ ಸಹಾಯ ಆಗುತ್ತೆ.
ಛಂದಸ್ಸಿನ ಬಗ್ಗೆ ಅಂದರೆ ಛಂದಸ್ಸಿನ ಒಂದು ಹೊಸ ಹೊಸ ಬಗೆಯ ಪ್ರಯೋಗಗಳನ್ನು ತಿಳಿಯಲು ಅಥವಾ ಅರಿಯಲು ಕೂಡ ಇದು ಸಹಾಯವನ್ನು ಮಾಡುತ್ತೆ. ಒಂದು ಗೊತ್ತಾದ ಸಾಲುಗಳಂದ್ರೆ ಪದಗಳಂತಲೂ ಹೇಳ್ಬೋದು. ನಿಯಮ ಅನುಸರಿಸಿ ಬರೆದವುಗಳೇ ಪದ್ಯಗಳು. ನೋಡಿ ಮಕ್ಕಳೇ, ಪದ್ಯಗಳು ಅಂದ್ರೇನು? ಒಂದು ಗೊತ್ತಾದಂತಹ ಸಾಲುಗಳ ನಿಯಮ ಅನುಸರಿಸಿ ಬರೆದವುಗಳೇ ಪದ್ಯ. ಅರ್ಥ ಆಯ್ತಲ್ಲ ಮಕ್ಕಳೇ ನಿಮಗೆ? ಮೂರು ಪಾದಗಳ ಪದ್ಯವನ್ನು ಅಥವಾ ಮೂರು ಸಾಲಿನ ಪದ್ಯವನ್ನು ತ್ರಿಪದಿ ಅಂತ ಕರೀತಾರೆ. ನಾಲ್ಕು ಸಾಲುಗಳ ಪದ್ಯವನ್ನು ಚೌಪದಿ ಅಂತ ಕರೀತಾರೆ. ಇನ್ನು ಆರು ಸಾಲುಗಳ ಪದ್ಯವನ್ನು ಷಟ್ಪದಿ ಅಂತ ಕರೀತಾರೆ. ಅಂದರೆ ಇತ್ತೀಚಿನ ದಿನಮಾನಗಳಲ್ಲಿ ಇತ್ತೀಚಿನ 14 ಪಾದಗಳ ಅಂದರೆ 14 ಸಾಲಿನ ಪದ್ಯವನ್ನು ಅಷ್ಟ ಷಟ್ಪದಿ, ಅದರಲ್ಲಿ ಸುನೀತ ಸಾನೇಟೆ ಅಂತಲೂ ಕೂಡ ಕರೆಯುವರು. ಅರ್ಥ ಆಯ್ತಲ್ಲ ಮಕ್ಕಳೇ? ಪದ್ಯಗಳು ಅಂದ್ರೆ ಏನ್ರಿ? ಒಂದು ಗೊತ್ತಾದಂತಹ ಸಾಲುಗಳ ಅಥವಾ ಪಾದಗಳ ನಿಯಮ ಅನುಸರಿಸಿ ಬರೆದವುಗಳೇ ಪದ್ಯಗಳು. ಮೂರು ಸಾಲಿನ ಪದ್ಯವನ್ನು ತ್ರಿಪದಿ, ನಾಲ್ಕು ಸಾಲಿನ ಪದ್ಯವನ್ನು ಚೌಪದಿ, ಆರು ಸಾಲುಗಳ ಪದ್ಯವನ್ನು ಷಟ್ಪದಿ, ಹಾಗೆ 14 ಪಾದಗಳ ಪದ್ಯವನ್ನು ಅಷ್ಟ ಷಟ್ಪದಿ ಅಂತ ಇಲ್ಲಿ ಕರೀತಾರೆ. ಹಾಗಾಗಿ ನೋಡ್ರಿ, ಪದ್ಯ ಎಂಬುದು ಒಂದು ನಿರ್ದಿಷ್ಟವಾದ ಸಂಖ್ಯೆಯ ಪಾದಗಳಿಂದ ಕೂಡಿರಬೇಕು. ಪದ್ಯ ನೋಡ್ರಿ, ಒಂದು ನಿರ್ದಿಷ್ಟವಾದಂತಹ ಸಂಖ್ಯೆಯ ಸಾಲುಗಳಿಂದ ಕೂಡಿರಬೇಕು. ಪದ್ಯದ ಪ್ರತಿಯೊಂದು ಪಾದ ಪ್ರಾಸ, ಯತಿ ಮತ್ತು ಗಣಗಳ ನಿಯಮಗಳಿಂದ ಅಥವಾ ಗಣಗಳ ನಿಯಮದಿಂದ ಕೂಡಿರುತ್ತವೆ. ನೋಡ್ರಿ, ಒಂದು ಪದ್ಯ ಏನಪ್ಪ ಅಂದ್ರೆ ಪ್ರಾಸ, ಯತಿ ಮತ್ತು ಗಣಗಳ ನಿಯಮದಿಂದ ಕೂಡಿರ್ತೈತಿ ಅಂತ ನಾವಿಲ್ಲಿ ಕಾಣ್ಬೋದು. ಆದುದರಿಂದ ಪದ್ಯವನ್ನು ಅಥವಾ ರಚಿಸಲು ಬೇಕಾದ ನಿರ್ದಿಷ್ಟ ಪಾದಗಳ ಬಗ್ಗೆ ಮತ್ತು ಪ್ರತಿ ಪಾದದಲ್ಲಿ ಇರಬೇಕಾದಂತಹ ಪ್ರಾಸ, ಯತಿ, ಗಣಗಳ ಬಗ್ಗೆ ತಿಳಿಸುವ ಶಾಸ್ತ್ರವೇ ಛಂದಸ್ಸು. ಈಗ ಪ್ರಾಸ ಅದ್ರ ಬಗ್ಗೆ ತಿಳಿತಾ ಹೋಗೋಣ. ಇಲ್ಲಿ ಒಂದು ಏನು ಮಾಡ್ಯಾರಪ್ಪ ಅಂದ್ರೆ ಇಲ್ಲಿ ಒಂದು ಪದ್ಯವನ್ನು ಕೊಟ್ಟಿದ್ದಾರೆ. ಈ ಪದ್ಯವನ್ನು ನಾನು ಹೇಳ್ತಾ ಹೋಗ್ತೀನಿ, ನೀವು ಗಮನಿಸ್ರಿ ಮಕ್ಕಳೇ. ನೋಡ್ರಿ, ಇದರಲ್ಲಿ ಗುರು ಹಿರಿಯರ ಅರಿಯದವನ ಅರಿವದೇತಕ್ಕೆ, ಪರಹಿತಾರ್ಥಕ್ಕಿಲ್ಲದವನ ಶರೀರವೇತಕ್ಕೆ, ಹರಿಯ ಪೂಜೆ ಮಾಡದವನ ಜನುಮವೇತಕ್ಕೆ, ಸೇರಿದವರ ಹೊರೆಯದಂತೆ ದೊರೆಯು ಏತಕ್ಕೆ, ಸೇರಿದವರ ಹೊರೆಯದಂತೆ ದೊರೆಯು ಏತಕ್ಕೆ. ನೋಡ್ರಿ, ಈ ಪದ್ಯವನ್ನು ಗಮನಿಸಿ ಮಕ್ಕಳೇ. ನೋಡ್ರಿ, ಪ್ರತಿ ಸಾಲಿನಲ್ಲಿ ಕೂಡ ಎರಡನೆಯ ಅಕ್ಷರದಲ್ಲಿರುವ ವ್ಯಂಜನಾಕ್ಷರ ಇಲ್ಲಿ ಒಂದೇ ಆಗಿದೆ, ಹೌದಾ? ಅದೇ ರೀತಿ ಕೊನೆಯ ಸಾಲಿನಲ್ಲಿಯೂ ಕೂಡ ವ್ಯಂಜನಾಕ್ಷರ ಕೂಡ ಒಂದೇ ಆಗಿದೆ. ಹಾಗೆ ಪದ್ಯದ ಪ್ರತಿಯೊಂದು ಪಾದದ ಎರಡನೆಯ ಅಕ್ಷರದಲ್ಲಿ ಅಥವಾ ಪ್ರತಿ ಸಾಲಿನ ಕೊನೆಯ ಅಕ್ಷರದಲ್ಲಿ ಒಂದೇ ಜಾತಿಯ ವ್ಯಂಜನವಿದ್ದರೆ ಅದಕ್ಕೆ ಪ್ರಾಸ ಎನ್ನುವರು. ಹಾಗಾದರೆ ಪ್ರಾಸ ಅಂದ್ರೇನು ಮಕ್ಕಳೇ? ಇಲ್ಲಿ ಪದ್ಯದ ಪ್ರತಿಯೊಂದು ಪಾದದ ಎರಡನೆಯ ಅಕ್ಷರದಲ್ಲಿ ಅಥವಾ ಪ್ರತಿ ಸಾಲಿನ ಕೊನೆಯ ಅಕ್ಷರದಲ್ಲಿ ಒಂದೇ ಜಾತಿಯ ವ್ಯಂಜನವಿದ್ದರೆ ಅದಕ್ಕೆ ಪ್ರಾಸ ಅಂತ ಇಲ್ಲಿ ಕರೀತಾರೆ. ಪ್ರತಿ ಸಾಲಿನ ಎರಡನೆಯ ಅಕ್ಷರ ಪ್ರಾಸವಾಗಿದ್ದರೆ ಆದಿಪ್ರಾಸ ಅಂತಲೂ ಹೇಳ್ತಾರೆ. ಅಂತ್ಯದಲ್ಲಿ ಬರುವ ಪ್ರಾಸವನ್ನು ಅಂತ್ಯಪ್ರಾಸ ಎಂತಲೂ, ಅಂದರೆ ಇದನ್ನು ಹೆಚ್ಚಾಗಿ ರಗಳೆ ಛಂದಸ್ಸಿನಲ್ಲಿ ನಾವು ಕಾಣ್ಬೋದು. ಮಧ್ಯದಲ್ಲಿ ಬರುವ ಪ್ರಾಸವನ್ನು ಒಳಪ್ರಾಸ ಅಥವಾ ಮಧ್ಯಪ್ರಾಸ ಅಂತ ಇಲ್ಲಿ ಕರೆಯಲಾಗುವುದು. ಪ್ರಾಸ ಅಂದ್ರೇನ್ರಿ ಇಲ್ಲಿ? ಪದ್ಯದ ಪ್ರತಿಯೊಂದು ಪಾದದ ಎರಡನೆಯ ಅಕ್ಷರದಲ್ಲಿ ಅಥವಾ ಪ್ರತಿ ಸಾಲಿನ ಕೊನೆಯ ಅಕ್ಷರದಲ್ಲಿ ಒಂದೇ ಜಾತಿಯ ವ್ಯಂಜನವಿದ್ದರೆ ಅದಕ್ಕೆ ಪ್ರಾಸ ಅಂತ ಹೇಳ್ತಾರ. ಪ್ರತಿಯೊಂದು ಸಾಲಿನಲ್ಲಿ ಅಂದರೆ ಪ್ರತಿ ಸಾಲಿನ ಎರಡನೆಯ ಅಕ್ಷರ ಪ್ರಾಸವಾಗಿದ್ದರೆ ಆದಿಪ್ರಾಸ, ಅಂತ್ಯದಲ್ಲಿ ಬರುವ ಪ್ರಾಸವನ್ನು ಅಂತ್ಯಪ್ರಾಸ, ಮಧ್ಯದಲ್ಲಿ ಬರುವಂತಹ ಪ್ರಾಸವನ್ನು ಮಧ್ಯಪ್ರಾಸ ಅಥವಾ ಒಳಪ್ರಾಸ ಅಂತ ಕರೀತಾರೆ. ಇನ್ನು ಯತಿಯ ಬಗ್ಗೆ ತಿಳ್ಕೊಳೋಣ. ಪದ್ಯವನ್ನು ವಾಚಿಸುವಾಗ ಅರ್ಥಕ್ಕೆ ಲೋಪವಾಗದಂತೆ ನಿಲ್ಲಿಸುವ ಸ್ಥಳವನ್ನು ಯತಿ ಎನ್ನುವರು. ಇದು ಹೆಚ್ಚಾಗಿ ಸಂಸ್ಕೃತ ಕಾವ್ಯಗಳಲ್ಲಿ ಜಾಸ್ತಿ ಬಳಕೆಯಾದಷ್ಟು ಕನ್ನಡದಲ್ಲಿ ಬಳಕೆ ಆಗಲ್ಲ. ಯತಿ ಅಂದರೆ ಪದ್ಯವನ್ನು ವಾಚಿಸುವಾಗ ಅರ್ಥಕ್ಕೆ ಲೋಪವಾಗದಂತೆ ನಿಲ್ಲಿಸುವ ಸ್ಥಳವನ್ನು ಯತಿ ಎನ್ನುವರು. ಹಾಗಾದರೆ ಗಣ ಅಂದ್ರೇನು? ಗಣ ಅಂದ್ರೆ ಇಲ್ಲಿ ಒಂದು ಗುಂಪು ಅಂತ ಹೇಳ್ತೀವಿ. ಗಣ ಅಂದ್ರೇನ್ರಿ? ಗುಂಪು ಎಂದರ್ಥ. ಪದ್ಯದ ಪ್ರತಿ ಸಾಲಿನ ಅಕ್ಷರ ಅಥವಾ ಮಾತ್ರೆ ಅಥವಾ ಅಂಶಗಳ ಗುಂಪೇ ಗಣ. ಗಣ ಅಂದರೆ ಪದ್ಯದ ಪ್ರತಿ ಸಾಲಿನ ಅಕ್ಷರ ಅಥವಾ ಮಾತ್ರೆ ಅಥವಾ ಅಂಶಗಳ ಗುಂಪೇ ಇಲ್ಲಿ ಗಣ ಅಂತ ಹೇಳಲಾಗುವುದು. ಮಾತ್ರೆಗಳ ಲೆಕ್ಕಾಚಾರದಿಂದ ಗುಂಪು ಮಾಡಿದರೆ ಮಾತ್ರಾ ಗಣ ಅಂತೀವಿ. ಅಕ್ಷರಗಳ ಲೆಕ್ಕಾಚಾರದಿಂದ ಗುಂಪು ಮಾಡಿದರೆ ಅಕ್ಷರಗಣ ಅಂತ ಹೇಳ್ತೀವಿ. ಅಂಶಗಳ ಆಧಾರದಿಂದ ಗುಂಪು ಮಾಡಿದರೆ ಅಂಶಗಣ ಅಂತ ಇಲ್ಲಿ ಕರಿಬೋದು. ಅರ್ಥ ಆಯ್ತಲ್ಲ ಮಕ್ಕಳೇ? ಹಾಗಾದರೆ ಛಂದಸ್ಸು ಅಂದ್ರೇನು ನೀವೆಲ್ಲ ಹೇಳ್ತಾ ಹೋಗ್ರಿ. ಪದ್ಯವನ್ನು ರಚಿಸಲು ಬೇಕಾದ ನಿರ್ದಿಷ್ಟ ಪಾದಗಳ ಬಗ್ಗೆ ಮತ್ತು ಪ್ರತಿ ಪಾದದಲ್ಲಿ ಇರಬೇಕಾದಂತಹ ಪ್ರಾಸ, ಯತಿ, ಗಣಗಳ ಬಗ್ಗೆ ತಿಳಿಸುವ ಶಾಸ್ತ್ರವೇ ಛಂದಸ್ಸು.
ಹಾಗೆ ಪ್ರಾಸ ಅಂದ್ರೇನು? ಪದ್ಯದ ಪ್ರತಿಯೊಂದು ಪಾದದ ಎರಡನೆಯ ಅಕ್ಷರದಲ್ಲಿ ಅಥವಾ ಪ್ರತಿ ಸಾಲಿನ ಕೊನೆಯ ಅಕ್ಷರದಲ್ಲಿ ಒಂದೇ ಜಾತಿಯ ವ್ಯಂಜನವಿದ್ದರೆ ಅದಕ್ಕೆ ಪ್ರಾಸ ಎನ್ನುವರು. ಹಾಗಾದರೆ ಆದಿಪ್ರಾಸ ಅಂದ್ರೆ ಪ್ರತಿ ಸಾಲಿನ ಎರಡನೆಯ ಅಕ್ಷರ ಪ್ರಾಸವಾದರೆ ಆದಿಪ್ರಾಸ ಅನ್ನೋರು. ಅಂತ್ಯದಲ್ಲಿ ಬರುವ ಪ್ರಾಸವನ್ನು ಅಂತ್ಯಪ್ರಾಸ, ಮಧ್ಯದಲ್ಲಿ ಬರುವುದನ್ನು ಮಧ್ಯಪ್ರಾಸ. ಹಾಗೆ ಯತಿ ಅಂದರೆ ಪದ್ಯವನ್ನು ವಾಚಿಸುವಾಗ ಅರ್ಥಕ್ಕೆ ಲೋಪವಾಗದಂತೆ ನಾವು ನಿಲ್ಲಿಸುವ ಸ್ಥಳವನ್ನು ಯತಿ ಅಂತೀವಿ. ಗಣ ಅಂದ್ರೆ ಗುಂಪು. ಪದ್ಯದ ಪ್ರತಿ ಸಾಲಿನ ಅಕ್ಷರ ಅಥವಾ ಮಾತ್ರೆ ಅಥವಾ ಅಂಶಗಳ ಗುಂಪೇ ಏನಿಲ್ಲಿ ಗಣ ಎನ್ನಲಾಗುವುದು. ಮಾತ್ರೆಗಳ ಲೆಕ್ಕಾಚಾರದಿಂದ ಗುಂಪು ಮಾಡಿದರೆ ಅಕ್ಷರಗಣ, ಅಂಶಗಳ ಆಧಾರದಿಂದ ಗುಂಪು ಮಾಡಿದರೆ ಅಂಶಗಣ ಅಂತಲ್ಲಿ ಇಲ್ಲಿ ಕರಿಬೋದು. ಅರ್ಥ ಆಯ್ತಲ್ಲ ಮಕ್ಕಳೇ? ನಾ ಹೇಳಿದ್ದು ಇವತ್ತಿನ ದಿನ ಅರ್ಥ ಆಗಿದೆ ಅಂತ ತಿಳ್ಕೊತಿದ್ದೀನಿ ಮಕ್ಕಳ. ಧನ್ಯವಾದಗಳು.